ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಒಂದೊಳ್ಳೆ ಹೇರ್ ಪ್ಯಾಕನ್ನು ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ನಾ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಹೌದು ಫ್ರೆಂಡ್ಸ್, ತುಂಬ ಫ್ರೆಶ್ ಆಗಿರೋ ಅಲೋವೆರಾ ತೊಗೊಂಡಿದ್ದೀನಿ. ಕೇವಲ ಎರಡೇ ಎರಡು ಪದಾರ್ಥಗಳಿಂದ ಹೇರ್ ಪ್ಯಾಕನ್ನು ಯಾವ ಥರ ಮಾಡ್ಕೊಳ್ಳೋದು ಅನ್ನೋದನ್ನು ನಾ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಫ್ರೆಶ್ ಆಗಿರುವಂಥ ಅಲೋವೆರಾ ಹಾಗೆ ಹೂವುಗಳಿರುವಂಥ ಲವಂಗಗಳನ್ನ ತೆಗೆದುಕೊಂಡು ಇವತ್ತು ಒಂದೊಳ್ಳೆ ಹೇರ್ ಮಾಸ್ಕನ್ನು ಮಾಡ್ಕೊಂಡ್ಬಿಡೋಣ. ನಮ್ಮ ಹೇರ್ಸ್ಗೆ ಇವೆರಡೂ ಪದಾರ್ಥಗಳು ಪವರ್ಫುಲ್ ಆಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಇವೆರಡು ಪದಾರ್ಥಗಳು ಕೂದಲಿಗೆ ಒಂದೊಳ್ಳೆ ಮ್ಯಾಜಿಕ್ಕನ್ನೇ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಇವು ಆಳವಾದ ಹೈಡ್ರೇಷನ್ ಕೂಡ ಮಾಡುತ್ತೆ, ಹಾಗೆ ಒಂದು ಒಳ್ಳೆ ಹೊಳಪನ್ನು ತಂದುಕೊಡುತ್ತೆ. ಕೂದಲು ಉದುರಿಕೆಯನ್ನು ಕೂಡ ಸಂಪೂರ್ಣವಾಗಿ ಕಡಿಮೆ ಮಾಡುತ್ತವೆ. ಅಲೋವೆರಾ ಇರ್ಬೋದು, ಲವಂಗ ಇರ್ಬೋದು, ಕೂದಲಿನ ಕಿರುಚೀಲಗಳನ್ನು ಬಲಪಡಿಸುತ್ತೆ. ಹಾಗೆ ಕೂದಲಿನ ಬೆಳವಣಿಗೆಯನ್ನು ಕೂಡ ಉತ್ತೇಜಿಸುವ ಶಕ್ತಿ ಇವೆರಡು ಪದಾರ್ಥಗಳಲ್ಲಿದೆ ಅಂತಾನೆ ಹೇಳ್ಬೋದು. ಅಲೋವೆರಾದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಕಿಣ್ವಗಳು ಹಾಗೂ ಜೀವಸತ್ವಗಳಿಂದ ಸಮೃದ್ಧವಾಗಿದೆ. ಈ ಅಲೋವೆರಾ ಜೆಲ್ಲು ಸದಾಕಾಲ ನಮ್ಮ ಕೂದಲನ್ನ ಪೋಷಣೆ ಮಾಡುತ್ತೆ. ನಮ್ಮ ಡ್ಯಾಂಡ್ರಫ್ಗೆ ಒಂದೊಳ್ಳೆ ಮನೆ ಮದ್ದು ಅಂತಾನೆ ಹೇಳ್ಬೋದು. ಡ್ಯಾಂಡ್ರಫ್ ಅಂದ್ರೆ ತಲೆ ಹೊಟ್ಟು ಸಂಪೂರ್ಣವಾಗಿ ದೂರ ಮಾಡೋ ಶಕ್ತಿ ಈ ಅಲೋವೆರಾದಲ್ಲಿದೆ, ಹಾಗೆ ಲವಂಗಗಳಲ್ಲಿದೆ. ತುಂಬಾ ಪವರ್ಫುಲ್ ಆಗಿರೋ ಈ ಲವಂಗ ಮತ್ತು ಅಲೋವೆರಾ ಜೆಲ್ಲನ್ನ ನಾವು ಬಳಸ್ತಾ ಬರೋದ್ರಿಂದ ಕೂದಲು ಸಿಲ್ಕ್ ಆ್ಯಂಡ್ ಶೈನಿ ಆಗುತ್ತೆ, ತಲೆ ಹೊಟ್ಟು ದೂರ ಆಗುತ್ತೆ. ಇವಾಗಂತೂ ನೀವು ನೋಡಿರ್ಬೋದು, ತುಂಬ ತಲೆ ಹೊಟ್ಟಿಂದ ಒದ್ದಾಡ್ತಾ ಇರ್ತಾರೆ, ತುಂಬ ಹೇರ್ಸ್ ಎಲ್ಲ ಉದುರ್ತಾ ಇರುತ್ತೆ. ಹಾಗಾಗಿ ಒಂದು ಒಳ್ಳೆ ಮನೆ ಮದ್ದು ಅಂತ ಅಂದರೆ ಈ ಅಲೋವೆರಾ ಜೆಲ್ ಅಂತಲೇ ಹೇಳ್ಬೋದು. ಇದನ್ನು ಅಪ್ಲೈ ಮಾಡ್ತಾ ಬರೋದ್ರಿಂದ ಎಲ್ಲ ತಲೆ ಹೊಟ್ಟು ಕೂಡ ಮಾಯ ಆಗುತ್ತೆ, ಕೂದಲು ರಫ್ ಆಗಿರೋದೆಲ್ಲ ಸ್ಮೂತಾಗಿ ಹೇರ್ಸು ಸಿಲ್ಕ್ ಆ್ಯಂಡ್ ಶೈನಿ ಥರ ಆಗುತ್ತೆ, ಹೇರ್ ಗ್ರೋತು ತುಂಬ ಚೆನ್ನಾಗಾಗುತ್ತೆ. ಹಾಗೆಯೇ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಅಲೋವೆರಾ ತಗೊಳ್ತಾ ಇದ್ದೀನಿ. ಒಂದು ದಪ್ಪಗೆ ಇರುವಂಥ ಒಂದು ಅಲೋವೆರಾ ಪೀಸನ್ನು ತೆಗೆದುಕೊಂಡಿದ್ದೀನಿ. ಇದರಲ್ಲಿ ಜೆಲ್ಲು ತುಂಬಾ ಇರುತ್ತೆ ಅಂತ ನಾನು ದಪ್ಪಾಗಿರುವಂಥ ಒಂದು ಅಲೋವೆರಾ ತುಂಡನ್ನು ನಾನು ತೆಗೆದುಕೊಂಡಿದ್ದೀನಿ. ಇದರ ಎರಡು ಸೈಡು ಮುಳ್ಳಿರುತ್ತೆ, ಹಾಗಾಗಿ ಈ ಮುಳ್ಳುಗಳನ್ನು ನಾನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಇದು ಹೀಗೆ ತೆಗೆದು ಕ್ಲೀನಾಗಿ ಇದರ ಜೆಲ್ಲನ್ನು ನಾವು ತೆಗೆದುಕೊಳ್ಳೋಣ. ಈ ಅಲೋವೆರಾ ಜೆಲ್ಲು ಕೂದಲಿಗೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಈ ಅಲೋವೆರಾ ಜೆಲ್ಲಲ್ಲಿ ಆಂಟಿಫಂಗಲ್ ಗುಣಗಳಿರುತ್ತೆ, ಹಾಗೆ ಉರಿಯೂತವನ್ನು ಶಮನ ಮಾಡೋ ಶಕ್ತಿ ಇದರಲ್ಲಿ ಇದೆ. ಹಾಗೆ ತಲೆಹೊಟ್ಟನ್ನು ಕೂಡ ಶಾಶ್ವತವಾಗಿ ದೂರ ಮಾಡುತ್ತೆ. ಹಾಗೆ ನೆತ್ತಿಯಲ್ಲಿ ತುರಿಕೆ ಕಾಣಿಸ್ತಾ ಇರುತ್ತೆ, ಎಷ್ಟು ಸುಮಾರು ಜನರಿಗೆ ತುರಿಕೆಯ ಅಂಶವನ್ನು ಕೂಡ ಇದು ದೂರ ಮಾಡುತ್ತೆ. ಸುಮಾರು ಜನರಿಗೆ ನೆತ್ತಿಯ ಭಾಗದಲ್ಲಿ ತುಂಬಾನೇ ಅಂದರೆ ತುಂಬ ಕೆರೆತ ಇರುತ್ತೆ, ಆ ಕೆರೆತದಿಂದನೇ ಕೂದಲೆಲ್ಲ ಉದುರ್ತಾ ಇರುತ್ತೆ. ಅದನ್ನು ದೂರ ಮಾಡೋ ಶಕ್ತಿ ಈ ಅಲೋವೆರಾ ಜೆಲ್ಲಲ್ಲಿದೆ. ಈ ಅಲೋವೆರಾ ಜೆಲ್ ನಮ್ಮ ಸೌಂದರ್ಯಕ್ಕೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಇದು ನಮ್ಮ ಮುಖಕ್ಕೆ ಇರ್ಬೋದು, ನಮ್ಮ ಸ್ಕಿನ್ಗೆ ಇರ್ಬೋದು, ಹಾಗೆಯೇ ನಮ್ಮ ಹೇರ್ಸ್ಗೆ ಇರ್ಬೋದು, ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಈ ಹೇರ್ ಮಾಸ್ಕನ್ನು ನೀವು ಕೇವಲ ವಾರದಲ್ಲಿ ಒಂದು ಸರಿ ಆಗಲಿ ಎರಡು ಸರಿ ಆಗಲಿ ನೀವು ಮಾಡ್ತಾ ಬರೋದ್ರಿಂದ ಒಂದು ಒಳ್ಳೆ ರಿಸಲ್ಟನ್ನು ನೀವು ಪಡೆದುಕೊಳ್ತೀರ. ತುಂಬ ಚೆನ್ನಾಗಿ ಹೇರ್ಸು ಗ್ರೋತ್ ಆಗುತ್ತೆ. ಎಲ್ಲಿ ಕೂದಲು ಉದುರಿರುತ್ತೆ ಆ ಭಾಗದಲ್ಲಿಯೂ ಕೂಡ ಕೂದಲು ಬೆಳವಣಿಗೆ ಸ್ಟಾರ್ಟ್ ಆಗುತ್ತೆ. ಅಷ್ಟೊಂದು ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಕೂದಲು ಕೆಲವೊಬ್ರದ್ದು ನೋಡ್ತಾ ಇರ್ಬೋದು, ತುಂಬಾ ಬೆಳ್ಳಗಾಗ್ಬಿಟ್ಟಿರುತ್ತೆ. ಚಿಕ್ಕ ಏಜಿಗೆ ಕೂದಲು ಬೆಳ್ಳಗಾಗ್ಬಿಟ್ಟಿರುತ್ತೆ. ಆ ಬೆಳ್ಳ ಕೂದಲು ಕಪ್ಪಾಗಬೇಕು ಅಂತ ಅಂದರೆ ನಾವು ಇದನ್ನು ನಾವು ಪದೇ ಪದೇ ಅಪ್ಲೈ ಮಾಡ್ತಾ ಬರೋದ್ರಿಂದ ನಮ್ಮ ಕೂದಲು ಹಂಗೆ ತಿಕ್ಕಾಗಿನೂ ಕೂಡ ಬರುತ್ತೆ, ಹಾಗೆ ಕಪ್ಪಾಗಿನೂ ಕೂಡ ಕಾಣಿಸುತ್ತೆ. ಆಹಾರದ ಸಮಸ್ಯೆ, ಧೂಳಿನ ಸಮಸ್ಯೆಯಿಂದ ಕೂದಲೆಲ್ಲ ಉದುರಿ ಉದುರಿ ತುಂಬ ತೆಳುವಾಗಿಬಿಟ್ಟಿರುತ್ತೆ. ಕೂದಲು ಚೆನ್ನಾಗಿ ಬರಬೇಕು, ತಿಕ್ಕಾಗಿ ಬರಬೇಕು ಅಂತಂದರೆ ನಾವು ಪದೇ ಪದೇ ಇದನ್ನು ಅಪ್ಲೈ ಮಾಡ್ತಾ ಬರೋದ್ರಿಂದ ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ. ಈ ಅಲೋವೆರಾ ಜೆಲ್ಲು ನೈಸರ್ಗಿಕವಾಗಿ ಸಿಗುವಂಥ ಒಂದು ಔಷಧ ಅಂತಲೇ ಹೇಳ್ಬೋದು. ಹಾಗೆಯೇ ಇದರಲ್ಲಿ ವಿಟಮಿನ್ ಇ ಕೂಡ ಸಮೃದ್ಧವಾಗಿರುತ್ತೆ. ನಮ್ಮ ಕೇಶರಾಶಿಗಳಿಗೆ ಒಂದೊಳ್ಳೆ ಮಾಯಿಶ್ಚರೈಸ್ನಂತೆ ಕೂಡ ಕೆಲಸ ಮಾಡುತ್ತೆ. ಸತ್ತ ಜೀವಕೋಶಗಳನ್ನು ಕೂಡ ತೆಗೆದುಹಾಕುತ್ತೆ. ಹಾಗೆ ಅದೇ ಜಾಗದಲ್ಲಿ ಮತ್ತೆ ಕೂದಲು ಹುಟ್ಟಬೇಕು, ಅಷ್ಟೊಂದು ಪ್ರೇರೇಪಣೆಯನ್ನು ಇದು ಮಾಡುತ್ತೆ ಅಂತಲೇ ಹೇಳ್ಬೋದು. ಅಷ್ಟೊಂದು ಪವರ್ ಆಗಿರುವಂಥ ಈ ಅಲೋವೆರಾನ ನಮ್ಮ ಹೇರ್ಸ್ಗೆ ಹಚ್ಚೋದ್ರಿಂದ ಒಂದು ಒಳ್ಳೆ ರಿಸಲ್ಟನ್ನು ಪಡ್ಕೋಬೋದು. ಕೂದಲಿಗೆ ಸಂಬಂಧಪಟ್ಟಂಗೆ ಸುಮಾರು ಸಮಸ್ಯೆಗಳನ್ನು ನಾವು ಅನುಭವಿಸ್ತಾ ಇರ್ತೀವಿ. ಕೂದಲು ಉದುರ್ತಾ ಇರುತ್ತೆ, ಡ್ಯಾಂಡ್ರಫ್ ಆಗ್ತಾ ಇರುತ್ತೆ, ಹಾಗೆ ಕೂದಲು ರಫ್ ಆಗಿರುತ್ತೆ, ನೋಡ್ಕೊಳ್ಳೋಕೆ ಆಗಲ್ಲ, ಅಷ್ಟೊಂದು ನಮ್ಮ ಕೂದಲು ಹಾಳಾಗ್ಬಿಟ್ಟಿರುತ್ತೆ. ಅದನ್ನೆಲ್ಲ ದೂರ ಮಾಡ್ಕೋಬೇಕಂತಂದ್ರೆ ನಾವು ಅಲೋವೆರಾನ ಬಳಸಲೇಬೇಕಾಗುತ್ತೆ. ಈ ಅಲೋವೆರಾನ ಚಿಕ್ಕವರಿಂದ ಹಿಡಿದು ವೃದ್ಧರವರೆಗೂ ಕೂಡ ಬಳಸ್ಕೋಬೋದು. ಯಾಕಂದ್ರೆ ಯಾವುದೇ ರೀತಿ ಅಡ್ಡ ಪರಿಣಾಮಗಳು ಅಂದರೆ ಸೈಡ್ ಎಫೆಕ್ಟ್ಸ್ ಯಾವುದು ಯಾವುದೇ ರೀತಿಯೂ ಇಲ್ಲ. ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಚಿಕ್ಕ ಮಕ್ಕಳಿಗೂ ಕೂಡ ತುಂಬ ಹೇರ್ ಫಾಲ್ ಆಗ್ತಾ ಇರುತ್ತೆ, ಡ್ಯಾಂಡ್ರಫ್ ಆಗ್ತಾ ಇರುತ್ತೆ, ಹೇನುಗಳ ಸಮಸ್ಯೆಯನ್ನು ಅನುಭವಿಸ್ತಾ ಇರ್ತಾರೆ. ಆ ಸಮಸ್ಯೆಯನ್ನು ಕೂಡ ಇದು ದೂರ ಮಾಡುತ್ತೆ. ಇದರಲ್ಲಿ ಸ್ವಲ್ಪ ಕಹಿ ಕಹಿಯಾಗಿ ಇರೋದ್ರಿಂದ ಇದು ಹೇನುಗಳನ್ನೆಲ್ಲ ದೂರ ಮಾಡುತ್ತೆ. ತುಂಬ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಕೂಡ ಯಾರಾದರೂ ಇದನ್ನು ಉಪಯೋಗಿಸ್ಕೋಬೋದು. ಕೂದಲು ಸಿಲ್ಕ್ ಆ್ಯಂಡ್ ಶೈನಿ ಆಗುತ್ತೆ, ಕೂದಲು ತಿಕ್ಕಾಗಿ ಬರುತ್ತೆ, ಸದಾ ಕಾಲ ಕೂದಲು ಫ್ರೆಶ್ ಆಗಿ ಕಾಣಿಸುತ್ತೆ. ವೈಟ್ ಆಗಿರೋ ಹೇರ್ಸ್ ಎಲ್ಲ ಬ್ಲ್ಯಾಕ್ ಆಗುತ್ತೆ. ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಸ್ಪ್ಲಿಟ್ ಎಂಡ್ ಆಗ್ತಾ ಇರುತ್ತೆ, ಸ್ಪ್ಲಿಟ್ ಎಂಡ್ ಸಮಸ್ಯೆನ ದೂರ ಮಾಡುತ್ತೆ, ಹೊಟ್ಟಿನ ಸಮಸ್ಯೆ ದೂರ ಮಾಡುತ್ತೆ, ಡ್ರೈ ಹೇರ್ಸನ್ನು ಕೂಡ ದೂರ ಮಾಡಿ ಕೂದಲನ್ನು silk and shiny and smooth ಥರ ಮಾಡುತ್ತೆ ಹೇರ್ಸನ್ನು. ಎಷ್ಟೋ ಜನರಿಗೆ ಕೂದಲು ಸಮಸ್ಯೆಯಿಂದ ಒದ್ದಾಡ್ತಾ ಇರ್ತಾರೆ. ಅಲ್ಲಲ್ಲಿ ಗ್ಯಾಪ್ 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 ಥರ ಆಗಿರುತ್ತೆ. ಅಲ್ಲಿ ಇದನ್ನು ನಾವು ಅಪ್ಲೈ ಮಾಡ್ತಾ ಬರೋದ್ರಿಂದ ಅಲ್ಲಿ ಕೂಡ ಹೇರ್ ರೂಟು ಸ್ಟಾರ್ಟ್ ಆಗುತ್ತೆ, ಹೇರ್ ಗ್ರೋತು ಸ್ಟಾರ್ಟ್ ಆಗುತ್ತೆ. ಅಷ್ಟೊಂದು ಪರಿಣಾಮಕಾರಿಯಾಗಿ ಕೆಲಸ ಮಾಡು. ಹಾಗೆ ನಮ್ಮ ಹಿತ್ತಲಲ್ಲಿ ಇರುವಂಥ ಸುಲಭವಾಗಿ ಸಿಗುವಂಥ ಈ ಮನೆ ಮದ್ದನ್ನು ನಾವು ಮಾಡ್ಕೋತಾ ಬರೋದ್ರಿಂದ ಒಂದು ಒಳ್ಳೆ ರಿಸಲ್ಟನ್ನು ಪಡ್ಕೋಬೋದು. ಪ್ರತಿಯೊಂದು ಕೂದಲಿಗೆ ಸಂಬಂಧಪಟ್ಟಿರೋ ಸಮಸ್ಯೆಗಳಿರ್ಬೋದು, ಹಾಗೆ ನಮ್ಮ ಸ್ಕಿನ್ಗೆ ಸಂಬಂಧಪಟ್ಟಂಗೆ ಇದನ್ನು ನೋಡಿ, ಈ ಎಲೆನ ನಾವು ಬಿಸಾಕ್ದಂಗೆ ಇದನ್ನು ಕೂಡ ನಾವು ಮುಖಕ್ಕೆ ನಾವು ಅಪ್ಲೈ ಮಾಡಿ ನಮ್ಮ ಸ್ಕಿನ್ಗೆ ನಾವು ಅಪ್ಲೈ ಮಾಡ್ತಾ ಬರೋದ್ರಿಂದ ನಮ್ಮ ಸ್ಕಿನ್ನಲ್ಲಿರೋ ಕಲೆಗಳಿರ್ಬೋದು, ಮೊಡವೆಗಳನ್ನು ದೂರ ಮಾಡುತ್ತೆ, ಹಾಗೆ ಡಾರ್ಕ್ ಸ್ಪಾಟ್ಸನ್ನು ದೂರ ಮಾಡುತ್ತೆ, ರಿಂಕಲ್ಸ್ ಆಗ್ತಾ ಇರುತ್ತೆ, ಚಿಕ್ಕ ಏಜಿಗೆ ವಯಸ್ಸಾದ್ರ ಥರ ಕಾಣಿಸ್ತಾ ಇರ್ತಾರೆ, ಮುಖ ಎದ್ದ ಗಲ್ಲ ಎಲ್ಲ ಜೋತ್ ಬಿದ್ದಂಗೆ ಆಗಿರುತ್ತೆ, ಸುಮಾರು ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತಾರೆ. ಇದನ್ನು ನಾವು ಹಚ್ತಾ ಬರೋದ್ರಿಂದ ನಮ್ಮ ಸ್ಕಿನ್ಗೆ, ನಮ್ಮ ಕೈಗೆ, ನಮ್ಮ ಕಾಲುಗಳಿಗೆ, ನಮ್ಮ ಮುಖಗಳಿಗೆ ನಾವು ಅದನ್ನು ಅಪ್ಲೈ ಮಾಡ್ತಾ ಬರೋದ್ರಿಂದ ತುಂಬ ಶೈನಾಗಿ ಕಾಣಿಸ್ತೀವಿ, ತುಂಬ ಚೆನ್ನಾಗಿ ಬ್ರೈಟಾಗಿ ಕಾಣಿಸ್ತೀವಿ, ಹಾಗೆ ಕಲರ್ ಕೂಡ ಬರ್ತೀವಿ. ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಈ ಅಲೋವೆರಾ. ಒಂದು ರೂಪಾಯಿ ಕೂಡ ಖರ್ಚಿಲ್ದಂಗೆ ಆರಾಮಾಗಿ ನಾವು ಮನೆಯಲ್ಲಿ ಸಿಗುವಂಥ ಪದಾರ್ಥಗಳನ್ನ ಬಳಸ್ಕೊಂಡು ಮಾಡ್ಕೊಂಡ್ಬಿಡ್ಬೋದು. ನೋಡಿ ಫ್ರೆಂಡ್ಸ್, ಇಷ್ಟೊಂದು ಅಲೋವೆರಾ ಜೆಲ್ ಬಂದಿದೆ. ನಾನು ಹಾಗಾಗಿ ನಾನು ದಪ್ಪಾಗಿರುವ ಪೀಸನ್ನು ನಾನು ತೆಗೆದುಕೊಂಡಿದ್ದೆ. ಇಷ್ಟೊಂದು ಒಂದು ಬೌಲ್ನಷ್ಟು ಜೆಲ್ಲು ಬಂದಿದೆ. ಇದನ್ನು ನಾವು ತಲೆಗೆ ಅಪ್ಲೈ ಮಾಡ್ತಾ ಬರೋದ್ರೆ ಎಷ್ಟು ಚೆನ್ನಾಗಿ ನಮಗೆ ರಿಸಲ್ಟ್ ಕೊಡ್ಬೋದು ಅನ್ನೋದನ್ನು ನೀವೇ ಗೆಸ್ ಮಾಡಿ. ಅಲೋವೆರಾ ಜೆಲ್ಲು ಒಂಥರ ಗ್ಲಾಸ್ ಥರ ಕಾಣಿಸ್ತಾ ಇದೆ. ಎಷ್ಟು ಚೆನ್ನಾಗಿ ವೈಟಾಗಿ ಶೈನಾಗಿ ನೋಡಿದ್ರೇ ಹಚ್ಕೋಬೇಕು ಅನಿಸುತ್ತೆ, ಅಷ್ಟೊಂದು ಚೆನ್ನಾಗಿ ಅಲೋವೆರಾ ಜೆಲ್ ಇದೆ. ಇದನ್ನು ಹಚ್ಕೊಳ್ತಾ ಬರೋದ್ರಿಂದ ನಾವು ಒಂದು ಒಳ್ಳೆ ರಿಸಲ್ಟನ್ನು ನಾವು ಪಡ್ಕೋಬೋದು. ತುಂಬ ಚೆನ್ನಾಗಿ ನಮ್ಮ ಹೇರ್ಸನ್ನು ಇಟ್ಕೋಬೋದು. ತುಂಬ ಸಮಸ್ಯೆಯಿಂದ ಒದ್ದಾಡ್ತಾ ಇರ್ತೀವಿ, ನಮ್ಮ ಹೇರ್ಸು ಎಷ್ಟೊಂದು ಉದುರ್ತಾ ಇದೆ, ಎಷ್ಟೊಂದು ಸಮಸ್ಯೆಗಳಾಗ್ತಾ ಇದೆ ಅಂತ ನಾವು ಚಿಂತೆ ಮಾಡ್ತಾ ಇರ್ತೀವಿ. ಆ ಚಿಂತೆ ಮಾಡೋದು ಬಿಟ್ಟು ಇದನ್ನು ನಾವು ಹೀಗೆ ನಾವು ಈ ಥರ ರೆಡಿ ಮಾಡ್ಕೊಂಡು ನಾವು ಅಪ್ಲೈ ಮಾಡ್ತಾ ಬರೋದ್ರಿಂದ ಒಂದು ಒಳ್ಳೆ ರಿಸಲ್ಟನ್ನು ನಾವು ಪಡ್ಕೋಬೋದು. ನಮಗೆ ಕೂದಲಿಗೆ ಸಂಬಂಧಪಟ್ಟಿರೋ ಹಾಗೆ ಪ್ರತಿಯೊಂದು ಸಮಸ್ಯೆಗಳನ್ನು ಇದು ದೂರ ಮಾಡೋ ಶಕ್ತಿ ಇದು ಒಂದೇ ಪದಾರ್ಥದಲ್ಲಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ಇದ್ರ ಜೊತೆಗೆ ಲವಂಗನೂ ಕೂಡ ಬಳಸ್ಕೊಂಡು ನಾವು ಹೇರ್ ಪ್ಯಾಕನ್ನು ನಾವು ಮಾಡ್ಕೊಳ್ಳೋದ್ರಿಂದ ನಾವು ನಮ್ಮ ಹೇರ್ಸನ್ನು ನಾವು ಡಬಲ್ ಮಾಡ್ಕೋಬೋದು. ಅಷ್ಟೊಂದು ಶಕ್ತಿ ಇರುವಂಥ ಈ ಎರಡೂ ಪದಾರ್ಥಗಳನ್ನು ನಾವು ಹೇಗೆ ಮಾಡ್ಕೊಳ್ಳೋದು, ಹೇಗೆ ನಾವು ಇದನ್ನು ರೆಡಿ ಮಾಡಿಕೊಂಡು ನಮ್ಮ ಹೇರ್ಗೆ ಅಪ್ಲೈ ಮಾಡ್ಕೊಂಡು ನಮ್ಮ ಹೇರ್ ಗ್ರೋತನ್ನು ತುಂಬ ಚೆನ್ನಾಗಿ ನೋಡ್ಕೋಬೋದು ಅನ್ನೋದನ್ನು ನೋಡೋಣ. ಇವಾಗ ನಾನಿಲ್ಲಿ ಒಂದು ಬೌಲ್ನಷ್ಟು ಅಲೋವೆರಾ ಜೆಲ್ಲನ್ನು ತೆಗೆದುಕೊಂಡಿದ್ದೀನಿ. ತುಂಬ ನ್ಯಾಚುರಲ್ ಆ್ಯಂಡ್ ಪ್ಯೂವರ್ ಆಗಿರುವಂಥ ಅಲೋವೆರಾ ಜೆಲ್ಲನ್ನು ನಾನು ಒಂದು ಬೌಲ್ನಷ್ಟು ತೆಗೆದುಕೊಂಡಿದ್ದೀನಿ. ನೋಡಿ ಎಷ್ಟೊಂದು ಪ್ಯೂವರ್ ಆಗಿದೆ. ಇದನ್ನು ನೋಡಿದರೆ ತಲೆಗೆ ಹಚ್ಕೋಬೇಕು ಅನಿಸುತ್ತೆ, ಅಷ್ಟೊಂದು ಇಷ್ಟ ಆಗುತ್ತೆ. ಎಷ್ಟು ಫ್ರೆಶ್ ಆಗಿದೆ ಅಂತ ಅಂದರೆ ಇದನ್ನು ಹಚ್ಕೊಂಡ್ರೆ ಎಂಥವ್ರಿಗೂ ಕೂಡ ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಎಷ್ಟೇ ಕೂದಲಿನ ಸಮಸ್ಯೆಯಿಂದ ಒದ್ದಾಡ್ತಾ ಇದ್ರು ಈ ಥರ ಹೇರ್ ಪ್ಯಾಕ್ ಮಾಡ್ಕೊಳ್ಳೋದ್ರಿಂದ ಒಂದು ಒಳ್ಳೆ ರಿಸಲ್ಟ್ ಅಂತೂ ಅವ್ರಿಗೆ ಸಿಕ್ಕೇ ಸಿಗುತ್ತೆ. ಹಾಗೆಯೇ ನಾನು ಲವಂಗಗಳನ್ನು ಕೂಡ ತಗೊಂಡಿದ್ದೀನಿ. ಲವಂಗ ಕೂಡ ಹಾಗೇನೆ ಕೂದಲು ಉದುರುವುದನ್ನು ಕೂಡ ಸಂಪೂರ್ಣವಾಗಿ ಕಡಿಮೆ ಮಾಡೋ ಶಕ್ತಿ ಈ ಲವಂಗದಲ್ಲಿದೆ. ನಾನು ಹೂವುಗಳಿರುವ ಲವಂಗಗಳನ್ನು ತೆಗೆದುಕೊಂಡಿದ್ದೀನಿ. ಇದಂತೂ ಹೇರ್ ಗ್ರೋತ್ಗೆ ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಹೂವಿರುವಂಥ ಲವಂಗಗಳು ನಮ್ಮ ಕೂದಲಿನ ಬೇರುಗಳನ್ನು ಬಲಪಡಿಸುವ ಶಕ್ತಿ ಈ ಲವಂಗದಲ್ಲಿದೆ. ಹಾಗೆಯೇ ರಕ್ತ ಪರಿಚಲನೆಯನ್ನು ಕೂಡ ಸುಧಾರಿಸೋ ಶಕ್ತಿ ಇದರಲ್ಲಿದೆ. ಕೂದಲು ಬೆಳೆಯಲು ಕೂಡ ಸಪೋರ್ಟ್ ಮಾಡುತ್ತೆ. ತುಂಬ ಹೇರ್ಸು ಫಾಲ್ ಆಗ್ತಾ ಇದೆ, ಹೇರ್ ಫಾಲ್ ಆಗ್ತಾ ಇದೆ, ತುಂಬ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀವಿ ಅಂತ ಅಂದರೆ ನಾವು ಈ ಹೂವುಗಳಿರುವಂಥ ಲವಂಗಗಳನ್ನು ಬಳಸ್ಕೋಬೇಕಾಗುತ್ತೆ. ಇದು ಕೂಡ ಹಾಗೇನೆ ತಲೆ ಹೊಟ್ಟನ್ನು ಕೂಡ ಶಾಶ್ವತವಾಗಿ ದೂರ ಮಾಡೋ ಶಕ್ತಿ ಇದರಲ್ಲಿ ಇದೆ. ಹಾಗೆ ತುರಿಕೆ ಸಮಸ್ಯೆಯನ್ನು ಕೂಡ ದೂರ ಮಾಡುವ ಶಕ್ತಿ ಇದರಲ್ಲಿದೆ. ಹೇರ್ ಗ್ರೋತನ್ನು ಚೆನ್ನಾಗಿ ಮಾಡುತ್ತೆ, ಹೇರ್ ಫಾಲನ್ನು ಕಂಟ್ರೋಲ್ ಮಾಡುತ್ತೆ, ಹೊಟ್ಟು ಕಡಿಮೆ ಮಾಡುತ್ತೆ, ಹಾಗೆ ಕೂದಲನ್ನು ಸಿಲ್ಕ್ ಆ್ಯಂಡ್ ಶೈನಿ ಥರ ಮಾಡುತ್ತೆ. ಈ ಥರ ನಾವು ಕೇವಲ ಎಂಟು ದಿವಸಕ್ಕೆ ಒಂದು ಸರಿ ಈ ಪದಾರ್ಥಗಳನ್ನ ಬಳಸಿಕೊಂಡು ಹೇರ್ ಪ್ಯಾಕನ್ನು ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟನ್ನು ನಾವು ಪಡ್ಕೋಬೋದು. ತುಂಬ ಚೆನ್ನಾಗಿ ನಮ್ಮ ಹೇರನ್ನು ನಾವು ಬೆಳೆಸ್ಕೋಬೋದು, ತಿಕ್ಕಾಗಿ ಥರ ಕೂದಲನ್ನು ಬೆಳೆಸ್ಕೋಬೋದು. ಹಾಗೆಯೇ ನಮ್ಮ ಡ್ಯಾಂಡ್ರಫನ್ನು ಕೂಡ ದೂರ ಮಾಡೋ ಶಕ್ತಿ ಇದರಲ್ಲಿ ಇದೆ. ಹಾಗೆಯೇ ಡ್ರೈ ಕೂದಲು ಡ್ರೈ ಥರ ಇರುತ್ತೆ, ಅದನ್ನು ಕೂಡ ಕಡಿಮೆ ಮಾಡಿ ಇದು smooth and silk and shiny ಥರ ಹೇರನ್ನು ಮಾಡ್ಕೋಬೇಕು ಅಂತಂದರೆ ನಾವು ಪದೇ ಪದೇ ಈ ಥರ ಹೇರ್ ಪ್ಯಾಕನ್ನು ಬಳಸ್ಕೊಳ್ಳೋಂಥ ಬರೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟನ್ನು ನಾವು ಪಡ್ಕೋಬೋದು. ಒಂದೇ ಒಂದು ಸಲ ಈ ಥರ ಹೇರ್ ಪ್ಯಾಕನ್ನು ನೀವು ಮಾಡ್ಕೊಂಡಿದ್ದೇ ಆದರೆ ನಿಮಗೆ ಪಟ್ಟಂತ ನಿಮಗೆ ರಿಸಲ್ಟು ಸಿಕ್ಬಿಡುತ್ತೆ. ಒಂದೇ ಕ್ಷಣಕ್ಕೆ ನಮ್ಮ ಹೇರ್ಸು ಬದಲಾವಣೆ ಆಗ್ತಾ ಹೋಗುತ್ತೆ, ತುಂಬಾ ಸ್ಮೂತ್ ಆಗುತ್ತೆ ಹೇರ್ಸು. ಎಷ್ಟೇ ರಫ್ ಆಗಿದ್ರೂ ಕೂಡ ಸ್ಮೂತ್ ಮಾಡೋ ಶಕ್ತಿ ಈ ಅಲೋವೆರಾ ಹಾಗೂ ಲವಂಗಗಳಲ್ಲಿದೆ. ಒಂದು ಸರಿ ಮಾಡಿ ನೋಡಿ, ತುಂಬ ಚೆನ್ನಾಗಿ ನಿಮಗೆ ರಿಸಲ್ಟು ಸಿಗುತ್ತೆ. ನಾನಿಲ್ಲಿ ಲವಂಗಗಳನ್ನ ತಗೋತಾ ಇದ್ದೀನಿ. ಸುಮಾರು ನಾಲ್ಕು ಲವಂಗಗಳನ್ನು ಹೂವಿರುವಂಥ ಲವಂಗಗಳನ್ನು ಸುಮಾರು ನಾಲ್ಕರಷ್ಟು ಲವಂಗಗಳನ್ನು ನಾನು ಮಿಕ್ಸಿ ಜಾ ಚಿಕ್ಕ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಬೌಲ್ನಷ್ಟು ಅಲೋವೆರಾನು ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಇದನ್ನು ರುಬ್ಕೊಳ್ಳೋಣ. ನೀವು ನೋಡ್ಬೋದು ಫ್ರೆಂಡ್ಸ್, ಇವಾಗ ಹೇಗಾಗಿದೆ ಅಂತ ನೋಡಿ, ನೀರು ಥರ ಆಗಿಬಿಟ್ಟಿದೆ. ಈ ಪೇಸ್ಟನ್ನು ನಾವು ಹಚ್ಕೊಳ್ತಾ ಬರೋದ್ರಿಂದ ತುಂಬ ಚೆನ್ನಾಗಿ ನಾವು ರಿಸಲ್ಟನ್ನು ಪಡ್ಕೋಬೋದು. ಇದನ್ನು ನಾನು ಹೀಗೆ ರುಬ್ಕೊಂಡಿರೋ ಈ ಪೇಸ್ಟನ್ನು ನಾನು ಒಂದು ಬೌಲ್ಗೆ ಶೋಧಿಸ್ಕೊಳ್ತಾ ಇದ್ದೀನಿ. ನಾವು ಪೇಸ್ಟನ್ನು ಮಿಕ್ಸಿಗೆ ಹಾಕ್ಕೊಳ್ಳೋದ್ರಿಂದ ಅದರಲ್ಲಿರೋ ಲೋಳೆ ಭಾಗ ಎಲ್ಲ ಹೋಗಿಬಿಟ್ಟಿರುತ್ತೆ, ಲೋಳೆ ರಸ ಎಲ್ಲ ಹೋಗಿ ನೀರು ಥರ ಆಗಿಬಿಟ್ಟಿರುತ್ತೆ. ನೀರೇನೋ ಅನ್ಬೇಕು ಆ ಥರ ಕಾಣಿಸ್ತಾ ಇದೆ. ನೀವು ನೋಡ್ತಾ ಇರ್ಬೋದು, ನೀರು ಥರ ಇದೆ. ಇದರಲ್ಲಿರೋ ಲೋಳೆ ರಸ ಎಲ್ಲ ಹೋಗ್ಬಿಟ್ಟಿದೆ, ನೀರು ಥರ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ಈ ನೀರನ್ನು ನಾವು ಕೂದಲಿನ ಬುಡದಿಂದ ತುದಿಯವರೆಗೂ ಕೂಡ ಅಪ್ಲೈ ಮಾಡಿಕೊಂಡು ಸುಮಾರು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಟು ನಾರ್ಮಲ್ ವಾಟ್ರಲ್ಲಿ ತೊಳಿತಾ ಬರೋದ್ರಿಂದ ಒಂದೊಳ್ಳೆ ರಿಸಲ್ಟು ನಮಗೆ ಸಿಕ್ಕೇ ಸಿಗುತ್ತೆ. ತುಂಬ ಚೆನ್ನಾಗಿ ನಮ್ಮ ಹೇರ್ ಗ್ರೋತು ಸ್ಮೂತ್ ಆಗುತ್ತೆ, ಸಿಲ್ಕ್ ಆ್ಯಂಡ್ ಶೈನಿ ಥರ ಆಗುತ್ತೆ. ಹಾಗೆ ಕೂದಲಿಗೆ ಸಂಬಂಧಪಟ್ಟಂಗೆ ಡ್ಯಾಂಡ್ರಫ್ ಇರ್ಬೋದು, ಹೇರ್ ಫಾಲ್ ಇರ್ಬೋದು, ಪ್ರತಿಯೊಂದು ಸಮಸ್ಯೆಗಳು ದೂರ ಆಗಬೇಕು ಅಂತಂದರೆ ನಾವು ಈ ಥರ ಹೇರ್ ಪ್ಯಾಕನ್ನು ಮಾಡ್ಕೊಳ್ಳೋದ್ರಿಂದ ಮಾತ್ರ ನಮಗೆ ಸೊಲ್ಯೂಷನ್ ಸಿಗುತ್ತೆ, ಇಲ್ಲಾಂದರೆ ಸಿಗಲ್ಲ ಫ್ರೆಂಡ್ಸ್. ವಾರಕ್ಕೆ ಒಂದು ಸರಿ ಆಗಲಿ ಈ ಥರ ನೀವು ಟ್ರೈ ಮಾಡಿ, ನಿಮಗೆ ಒಂದೊಳ್ಳೆ ರಿಸಲ್ಟ್ ಸಿಗುತ್ತೆ, ನಿಮಗೆ ತುಂಬಾ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರೋ ಈ ರೆಮಿಡಿನ ನೀವು ಕೂಡ ಒಂದು ಸರಿ ಮಾಡಿ ನೋಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. ನನಗಂತೂ ಈ ವಿಡಿಯೋ ತುಂಬಾ ಇಷ್ಟ ಆಯಿತು, ಯಾಕೆಂದರೆ ತುಂಬ ಈಸಿಯಾಗಿದೆ, ಆರಾಮಾಗಿ ಯಾರಾದ್ರೂ ಕೂಡ ಮನೆಯಲ್ಲಿ ಮಾಡ್ಕೊಂಡ್ಬಿಡ್ಬೋದು. ಒಂದೊಳ್ಳೆ ರಿಸಲ್ಟನ್ನು ನಾವು ಪಡ್ಕೋಬೋದು. ನಮ್ಮ ಹೇರ್ಸು ನಮ್ಮ ಹೇರ್ಸು ತುಂಬ ಉದುರ್ತಾ ಇದೆ, ನಮ್ಮ ಹೇರ್ ಸಮಸ್ಯೆ ತುಂಬ ಇದೆ ಅಂದರೆ ನಾವು ಈ ಥರ ಮಾಡಿಕೊಂಡು ನಾವು ದೂರ ಮಾಡ್ಕೋಬೋದು. Thanks for watching. Don't forget like, share, comment and subscribe.